ಧ್ರುವ ಈಸ್ ಅ ವೆರಿ ವೆರಿ ಡಿಯೋ ಬ್ರೆಸರ್ ಆಫ್ ಮೈಂಡ್ ಅಂಡ್ ಹಾರ್ಡ್ ವರ್ಕರ್ ನೀವು ನನಗೆ ನಮ್ಮೆಲ್ಲಾದ್ರೂ ವರ್ಷಕ್ಕೆ ಒಂದು ಪಿಕ್ಚರ್ ಹೊಂದಿರೋ ನಾವು ಸ್ಲೋ ಮೋಷನ್ ಆದ್ರೆ ಸೂಪರ್ ಸ್ಲೋ ಮೋಷನ್ ಸೊ ಧ್ರುವ ನಾವ್ ಯಾವಾಗ ಕರೆದ್ ಕರೆದು ಹೇಳೋದು ಬೇಗ್ ಬೇಗ ಮಾಡ್ರಿ ನೀವ್ ಯಾಕ್ರಿ ಅಂತ ಹೇಳ್ಕೊಳ್ತೀವ ಸರ್ ಸರ್ ಅದು ಬಿಡ್ತಾರೆ ವೆರಿ ಸ್ವೀಟ್ ಬಾಯ್ ವೆರಿ ಟ್ಯಾಲೆಂಟೆಡ್ ಅವರು ಫಸ್ಟ್ ಪಿಚರ್ ಆದಾಗ ಕೆಲಬಿಟ್ಟು ನಾನು ಹೇಳಿದ್ದೆ ಅವ್ರಿಗೆ ಸ್ವಲ್ಪ ನಮಗೂ ಡಾನ್ಸ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಸೊ ಈಸ್ ಈಸ್ ಅ ವಂಡರ್ಫುಲ್ ಬಾಯ್ ಆ್ಯಂಡ್ ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಬಿಲೇ ಆಯ್ತು ಏನಂತ ಗೊತ್ತಿಲ್ಲ ಬಟ್ ಐ ಆಮ್ ಶ್ಯೂರ್ ನಾನು ಆ ಟ್ರೈಲರೆಲ್ಲ ನೋಡ್ತಾ ಇದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ ಇಸ್ ದಟ್ ವಿರಿ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಐಮ್ ಶ್ಯೂರ್ ಮಾರ್ಟಿನ್ ವಿಲ್ ಡೂ ವಂಡರ್ಫುಲ್ ಟು ಕ ರಾಯ್ ಇಂಡಸ್ಟ್ರಿ ಧ್ರುವನ್ಗೆ ಪರ್ಸನಲ್ ಆಗಿ ಆ್ಯಂಡ್ ಕೆಪಾಸಿಟಿರೋ ಹುಡುಗ್ರು ಸೊ ಐ ಥಿಂಕ್ ಟೈಮ್ ಓಲ್ಡ್ ಅಂದರೆ ಬಿಟ್ ಹಾಕಿ ನನಗೆ ಯಾಕೆ ಗೊತ್ತಿಲ್ಲ ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರಾಗಿ ನಿಲ್ಲುವಂಥ ಎಲ್ಲ ಅರ್ಹತೆ ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾವಿದ ಐ ತಿಂಕ್ ಐ ವಿಶ್ ಗುಡ್ ಫಾರ್ ಮಾರ್ಟಿನ್ ಆ್ಯಂಡ್ ಆ್ಯಂಡ್ ಎ ಟಿ ಅರ್ಜುನ್ ಇದ್ರ ಡಿಯರ್ ಫ್ರೆಂಡ್ ಉದಯ್ ಮೆಹತಾ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನೀವು ಅವರು ಐ ವಿಶಿಂಗ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಡೆಫಿನೆಟ್ಲಿ ಐ ಎಕ್ಸೈಟೆಡ್ ಫಾರ್ ದ ಫೆಲ್